ಸಂತೆ ಜಾಸ್ತಿ ತುಂಬಿದ್ರೆ ಜಾಸ್ತಿ ಸಂತೆ ಅಲ್ವಾ?
ಇವತ್ತು ಒಳ್ಳೆ ಇದು.
ವೀಕ್ಷಕರೇ, ನಾನಿವತ್ತು cheluru ಗೆ ಬಂದಿದ್ದೇನೆ. ಪ್ರತಿ ಗುರುವಾರ ಮತ್ತು ಶುಕ್ರವಾರ ಇಲ್ಲಿ ಹಲಸು ಮಾರ್ಕೆಟ್ ನಡೆಯುತ್ತೆ. ನಮಸ್ಕಾರ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವ್ರು ಕೂಡ ಆಯ್ತು, ಮಧ್ಯಾಹ್ನ ಕೂಡ ಇರುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಹಲಸು ಮಾರ್ಕೆಟ್ ಸಂತೆ, ತುಮಕೂರು ಜಿಲ್ಲೆಯ ಹೆಮ್ಮೆಯ ಸಂತೆ. ಈಗಾಗಲೇ ತುಮಕೂರು ಜಿಲ್ಲೆಯ ಶಂಕರ ಹಲಸು ಮತ್ತು ಸಿದ್ದು ಹಲಸು ತುಂಬಾ ಪ್ರಖ್ಯಾತಿ ಪಡೆದುಕೊಂಡಿದೆ. ಕರ್ನಾಟಕದ ನಾನಾ ಮೂಲೆಗಳಿಗೆ ಇದರ ರುಚಿ ಪಸರಿಸಿದೆ ಮತ್ತು ರಾಷ್ಟ್ರದ ಗಮನ ಕೂಡ ಸೆಳೆದಿದೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಇವತ್ತಿನ ಏನೇನು ರೇಟ್ಸ್ ಇದೆ ಇವೆಲ್ಲವನ್ನ ಪಡೆಯೋಣ. ಗೌಡ್ರ, ಯಜಮಾನ್ರ, ಯಾವೂರು?
ನಮ್ದಿಲ್ಲೇ ಚೋಳರೆ.
ಚೋಳರನಾ? ಏನ್ ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ ನಮ್ಮವರೆಲ್ಲ.
ನಿಮ್ಮಲ್ವಾ? ನಿಮ್ದ? ಏನ್ ಬೆಲೆ ಕಟ್ಟಿದ್ದೀರಾ?
8.5.
ಹಾ, 8.5 ಬೆಲೆ.
8.5.
ಏನ್ ಬೆಲೆ ಕಟ್ಟಿದ್ದೀರಾ?
ಅಯ್ಯೋ, ಬ್ಯಾಲು ಇಲ್ಲ ಪಾಲು ಇಲ್ಲ.
ಇರ್ಲಿ ಇರ್ಲಿ, ಬೆಲೆ ಹೇಳಿ. ಸಂತೆಗೆ ಬಂದಿದ್ರೆ 4,000.
4,000 4,000 ಕೇಳ್ತಾವ್ರಿ.
ಎಷ್ಟು ಕಾಯಿಗೆ? ಎಷ್ಟು ಕಾಯಿಗೆ?
85 ಕಾಯಿ.
85 ಕಾಯಿಗೆ 4,000.
ಓ ಕೇಳ್ತಾವ್ರಿ.
ಕೊಡೋದು ಕೊಡೋದು 7.5.
ನಾನೊಂದು 7.5.
ಹ್ಞೂ.
ಇಲ್ಲ, ಹ್ಞೂ, ಚೆನ್ನಾಗೈತೆ ನೋಡ್ ಮಾಲು.
ಇದೆಯಾ? ಎಷ್ಟು ಹೇಳ್ತಾ ಇದೆ ಕೃಷ್ಣಪ್ಪ?
7.5 ಕೊಡು ಒಂದು.
7.5 ಹೇಳ್ತಾ ಇದ್ದೆ.
85 ಕಾಯಿ.
5,000 ತಾನು ಬಿಡವು.
ಕಾಯಿ ಹಂಗೈತಲ್ಲ ಅಣ್ಣಯ್ಯ,
ಕಾಯಿ ಚೆನ್ನಾಗಿರತ್ತಪ್ಪ, ದುಡ್ಡು ಚೆನ್ನಾಗಿರಲ್ಲ ಕೃಷ್ಣಪ್ಪ.
ನೋಡ ಹಂಗೆ 85 ಕಾಯಿ ಇದೇ ಸೈಜ್ ಕಾಯಿ ಇರೋದು.
ಬರ ನಿಮ್ಮವ ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್ 9,000 ಹೇಳ್ತಿದ್ದೀವಿ.
ಹಾಂ, 9,000.
9,000. ಹಾಂ, 95 ಕಾಯಿ ಐತೆ.
ಎಷ್ಟು ಕಾಯಿಗೆ? 95 ಕಾಯಿಗೆ 9,000ನಾ?
ಹ್ಞೂ,
ಯಾವ್ದು ಹಳದಿ ಕಲರ ಅದು? ಎಲ್ಲೋನ?
ಎಲ್ಲ ಎಲ್ಲ ಎಲ್ಲ.
ಎಲ್ಲೋ ಕೆಂಪು ತೊಳೆ ಬರಲ್ವಾ?
ಹಾಂ, ಕೆಂಪು ತೊಳೆ.
ಏನು ಯಾವ ಯಜಮಾನ್ರ?
ನಮ್ದು ಇಲ್ಲೇ ಜೋಗಿಹಳ್ಳಿ.
ಇಲ್ಲೇನಾ?
ಹ್ಞೂ.
ಏನು ಮಾಲ್ ಜಾಸ್ತಿ ಬಂದಿದೆ ಅಲ್ವಾ ಈ ವಾರ?
ಹಾಂ, ಮಾಲ್ ಜಾಸ್ತಿ.
ಈ ಮಾಲ್ ಜಾಸ್ತಿ ಬಂದಾಗ ರೇಟಲ್ಲಿ ಅಲ್ವಾ ಏರುಪೇರು ಆಗುತ್ತೆ ಅಲ್ವಾ?
ಹಾಂ
ಏರುಪೇರು.
ಅಲ್ವಾ?
ಈ ವಾರ ಎಲ್ಲ ಬಿದ್ದೋಯ್ತು.
ಹಾಂ, ಅದೇ ಹೋದ ಒಂದು 15 ದಿನದ ಒಳ್ಳೆ ರೇಟ್ ಇತ್ತು ಅವಾಗ.
ಹಾಂ.
ಮಾಲೆ ಬರ್ತಿರ್ಲಿಲ್ಲ ಅವಾಗ.
ಹ್ಞೂ.
ಇರ್ಲಿ, ಹೊರಗಿನ ಗಿರಾಕಿ ಬಂದಾಗ ಈಗ ವ್ಯಾಪಾರ ಹೆಂಗಂದ್ರೆ ನಾವು ಕ್ಯಾಲ್ಕುಲೇಷನ್ ಹಾಕೋ ಅಲ್ಲಲ್ಲ, ನಾವು ಕ್ಯಾಲ್ಕುಲೇಷನ್ ಹಾಕೊಂಡ್ ಬಂದಾಗ ವ್ಯಾಪಾರ ಆಗಲ್ಲ.
ಗಿರಾಕಿ.
ಸುಮ್ಮನೆ ಬನ್ನಿ, ವ್ಯಾಪಾರ ಇರುತ್ತೆ, ವ್ಯಾಪಾರ ಆಗುತ್ತೆ. ನಾವು ಲೆಕ್ಕಾಚಾರ ಹಾಕೊಂಡ್ ಬಂದಾಗ ಏರುಪೇರು ಆಗುತ್ತೆ ಅಲ್ವಾ?
ಹೌದು.
ಯಾವುದೇ ವ್ಯಾಪಾರ ಆಗಿರಲಿ ಸಂತೆಗೆ ಬರಬೇಕು ಬರಬೇಕು. ಇಲ್ಲಾಂದ್ರೆ ಈ ಅನುಭವ ಪಡ್ಕೊಳಕ್ ಆಗಲ್ವಲ್ಲ.
ಆಗಲ್ಲ.
ಮನೆ ಮುಂದೆ ಎಲ್ಲಿ ಪಡ್ಕೊಂತೀರ ನೀವು?
ಲಾಭ ಲಾಸ್ ಯಾವ್ದು ಪಡೆಯೋಕ್ಕಾಗಲ್ಲ.
ಅಲ್ಲ, ಮನೆ ಮುಂದೆ ಪಡ್ಕೊಳಕ್ಕಾಗುತ್ತಾ?
ಆಗಲ್ಲ.
ಸಂತೆಗೆ ಬಂದ್ಮೇಲೆ ಗೊತ್ತಾಗೋದು.
ಹ್ಞೂ.
ಅದು ಯಾವುದೇ ಸಂತೆ ಆಗಿರಲಿ. ವೀಕ್ಷಕರೇ, ಪ್ರತಿ ಗುರುವಾರ ಶುಕ್ರವಾರ ಚೋಳೂರಲ್ಲಿ ಹಲಸು ಮಾರ್ಕೆಟ್ ನಡೆಯುತ್ತೆ. ನಾನಿವತ್ತು ಚೋಳೂರಿಗೆ ಬಂದಿದ್ದೀನಿ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ cheluru ಹಲಸು ಮಾರ್ಕೆಟು. ಈ ವಾರ ಜಾಸ್ತಿ ಮಾಲ್ ಬಂದಿದೆ, ರೇಟ್ ಕಡಿಮೆ ಅಂತಿದ್ದಾರೆ. ಆಮೇಲೆ ತುಮಕೂರು ಜಿಲ್ಲೆಯ ಬೆಳೆದಿರುವಂಥ ಎಲ್ಲ ಹಲಸುಗಳು ಚೋಳೂರಿಗೆ ಬರುತ್ತೆ. ಇಲ್ಲಿಂದ ಬೇರೆ ಬೇರೆ ಕಡೆ ರಾಜ್ಯ ಕೂಡ ಹೋಗುತ್ತೆ. ಈಗಾಗಲೇ ಇಡೀ ಕರ್ನಾಟಕದ ನಾನಾ ಮೂಲೆಗೆ ತುಮಕೂರಿನ ಹಲಸು ಪಸರಿಸಿದೆ ಮತ್ತು ರಾಷ್ಟ್ರದ ಗಮನ ಕೂಡ ಸೆಳೆದಿದೆ. ಇಲ್ಲಿ ಕೆಂಪುತೊಳೆ ತುಂಬಾ ಪ್ರಖ್ಯಾತಿ ಪಡೆದುಕೊಂಡಿದೆ. ಪ್ರತಿ ಗುರುವಾರ ಮತ್ತು ಶುಕ್ರವಾರ 2025ರ ಸೀಸನ್ ಆರಂಭ ಆಗಿದೆ. ಇನ್ನೊಂದು 6-7 ತಿಂಗಳು ಅಲ್ವಾ?
ಇನ್ನು 2 ತಿಂಗಳು ಇರುತ್ತೆ, 2 ತಿಂಗಳು.
ಅಷ್ಟೇನಾ? ಹೌದಾ? ಇನ್ನು 2 ತಿಂಗಳು ಅಂತ ಹೇಳ್ತಾರೆ. ಅದು ಸ್ವಲ್ಪ ಆದ್ರೆ ಒಂದು 3-4 ತಿಂಗಳು ಆಗ್ಬೋದು.
ಹ್ಮ್.
ಆರಾಮಿದ್ದೀರಾ?
ಹಾ ಸರ್, ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಸಾ ಇವತ್ತು ಸಿಕ್ಕಾಪಟ್ಟೆ ಮಾಲು.
ಇರ್ಲಿ ಇರ್ಲಿ ಇರ್ಲಿ.
ಮಾಲ್ ಜಾಸ್ತಿ ಐತಿ,
ರೈಟ್ ಕಡಿಮೆ
ಬೆಲೆ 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 ಎಷ್ಟು ಹೇಳಿ ಬೆಲೆ ನಿಮ್ಮದು?
ಬೇಡಿಕೆ ಕಮ್ಮಿ ನಮ್ಗ.
ಇದು ರೈಟಾ?
ಹಾಂ,
2.5.
ಹ್ಞೂ, 2.5 ಹೇಳೈತೆ.
2.5 ಸಾವಿರ.
1.5ಗಾರ ಕೇಳವ್ರೆ.
28 ಕಾಯಿ.
28 ಕಾಯಿ.
ಹೌದಾ? 25 ಕಾಯಿಗ?
28
28 ಕಾಯಿಗೆ ನಿಮ್ದು 2.5, 1.5 ಕೇಳಿದ್ರಾಗಲೇ.
ಹಾಂ,
ಕೇಳವ್ರೆ. ಕಲ್ಲರ್ ಐತೆ, ಮಾಲ್ ಚೆನ್ನಾಗೈತೆ.
ಎಲ್ಲ ರೈತ ಹಳದಿನ ಹಳದಿನ ಕೆಂಪ?
ಹಳದಿ ಹಳದಿ ಹಳದಿ.
ಹಳದಿ ಹಳದಿ ಹಳದಿ.
ಹಳದಿ ಹಳದಿ ಹಳದಿ.
ರೇಟ್ ಸ್ವಲ್ಪ ಕಡಿಮೆ ಇದೆ ಅಲ್ವಾ ಈಗ?
ಹಾಂ, 3 ವಾರ ರೇಟ್ ಕಡಿಮೆ, ಸಿಕ್ಕಾಪಟ್ಟೆ ಮಾಲ್ ಬರ್ತೈತೆ.
ಮಾಲ್ ಜಾಸ್ತಿ ಬಂದಿದೆ. ಮಾಲ್ ಜಾಸ್ತಿ. ಹೌದು ಹೌದು ಹೌದು
ಮಾಲ್ ಕಡಿಮೆ ಆದರೆ ರೇಟ್ ಜಾಸ್ತಿ ಆಗುತ್ತೆ.
ಹೌದೌದು. ಸೀಸನ್ ಪ್ರಾರಂಭ ಆಗಿದೆ ಅಲ್ವಾ ಈಗ?
ಇದು ಯೂಟ್ಯೂಬ್ಗೆ ಹಾಕ್ತೀರಾ?
ಹೌದೌದು.
ಸರಿ ಸರ್.
indian jackfruit ಅಂತ ನೋಡಿ, indian jackfruit ಅಂತ, ಜಾಕ್ ಫ್ರೂಟ್ ಅಂತ.
ಯಾವ್ದು ಹೇಳಿ? ಸರಿ ಸರ್.
ಆಯ್ತು.
ಎಲ್ಲಿ ಗೊತ್ತಲ್ಲ ನೀನು ಯಾವಾಗಲೂ ಗಾಡಿ
ಯಾವ ಸರ್ ಚಾನಲ್? indian jackfruit ಅಂತ.
ಇಂಡಿಯನ್ ಜಾಕ್ ಯೂಟ್ಯೂಬ್.
ಹ್ಞೂ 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 ಹೊಡೀರಿ ಹೊಡೀರಿ, indian jackfruit ಅಂತ.
ಬರ್ಬೇಕಾ?
ಬಳ್ಳಾರಿ, ಬಳ್ಳಾರಿ ಅಲ್ವಾ? ದುರ್ಗಾನ. ಹಾಂ ಹಾಂ ಹಾಂ. ಏ ಇಲ್ಲ, ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ ಚಾನಲ್. ಯಜಮಾನ್ರೆ ತಗೊಂಡ್ರಾ? ಹಾಂ, ಯಾವ್ರಿಗೆ?
ಆಲ್ಟಾಪುರ್.
ಆಂಧ್ರ, ಆಂಧ್ರ, ಆಂಧ್ರ. ಕಡಪನ ಅನಂತಪುರ? ಹಾಂ, ಅನಂತಪುರ.
ಆಲ್ಟಾಪುರ.
ಎಷ್ಟು ಕಾಯಿ?
ಈ ಎಣ್ಣೆಕಾಯಿ ಐತಲ್ಲ.
ಹಾಂ ಹಾಂ. ಕನ್ನಡ ಬರಲ್ಲ ನಿಮಗೆ? ಹಾಂ, ಸ್ವಲ್ಪ ಸ್ವಲ್ಪ.
ಕಣ ಸ್ವಲ್ಪ ಸ್ವಲ್ಪ.
ಹ್ಞೂ.
ಏಯ್.